ಬರಡು ಭೂಮಿಯನ್ನು ಮಂತ್ರಾಲಯ ಮಾಡಿದ ರಾಯರು ನಮ್ಮ ಜೀವನವನ್ನು ಬರಡಾಗಲು ಬಿಡುವರೆ? ಇದನ್ನ ನಾನು ನಿಜವಾಗ್ಲೂ ಒಪ್ಕೋತೀನಿ. ನನ್ನ ಜೀವನದಲ್ಲಿ ರಾಯರ ದೇವಸ್ಥಾನಕ್ಕೆ ಹೋದ ಬಂದ ಮೇಲೆ ತುಂಬ ಬದಲಾವಣೆಗಳಾಗಿದೆ. ನನ್ನ ಜೀವನಕ್ಕೆ ಒಂದು ಅರ್ಥನೂ ಸಿಕ್ಕಿದೆ.
ಅಲ್ವಾ, ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಇಷ್ಟೇ ವಿಡಿಯೋ ಮಾಡ್ಕೊಳಕ್ಕಾಗಿದ್ದು. ಈ ವಿಡಿಯೋ ಸಿಂಪಲ್ ಆಗಿರುತ್ತೆ. ದಯವಿಟ್ಟು ನನ್ನ ಸಪೋರ್ಟ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching my video. ಯಾರು ಏನೂ ಮಾತಾಡಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ. ವೇಸ್ಟ್ ಬಾಡಿಗಳನ್ನ ಕರ್ಕೊಂಡು ಬಂದಿದ್ದೀನಿ. Welcome back to Deepu Gowda YouTube channel. ಎಲ್ಲರೂ ಹೇಗಿದ್ದೀರಾ? ಸಕ್ಕದಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಸೂಪರಾಗಿದ್ದೀನಿ. ಇವತ್ತು ಮಂತ್ರಾಲಯಕ್ಕೆ ಹೋಗ್ತಿದ್ದೀನಿ. ನಾನು, ನಮ್ಮ ಅಜ್ಜಿ ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕನ ಪಾಪು ಶ್ರೀನೂ ಕೂಡ ಬರ್ತಿದ್ದಾನೆ ನಮ್ಮ ಜೊತೆಲಿ. ಸ್ಲೀಪಿಂಗ್ ಕೋಚ್ ಬುಕ್ ಮಾಡ್ಕೊಂಡು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ನನ್ನ ಅಜ್ಜಿಗೆ ಇಷ್ಟ. ಮಂತ್ರಾಲಯದಲ್ಲಿ ದರ್ಶನ ಮಾಡಬೇಕು, ರಾಯರನ್ನ ನೋಡಬೇಕು ಅಂತ. ಅದಕ್ಕೆ ಅವ್ರ ಆಸೆನ ತೀರ್ಸೋಕ್ಕೆ ಅಂತ ಇವತ್ತು ನಾನು ಮಂತ್ರಾಲಯಕ್ಕೆ ಹೋಗ್ತಿದ್ದೀನಿ. ನಾನು ಎರಡನೇ ಸಲ ಅಲ್ಲ, ಮೂರನೇ ಸಲ ಮಂತ್ರಾಲಯಕ್ಕೆ ಹೋಗ್ತಿರೋದು. ರಾಯರಿಗೋಸ್ಕರ ನಾನು ಆಲ್ಮೋಸ್ಟ್ 1.5 ವರ್ಷ ಆಯಿತು. ಗುರುವಾರ ಅವ್ರಿಗೋಸ್ಕರ ನಾನು ನಾನ್ ವೆಜ್ ತಿನ್ನೋದಿಲ್ಲ, ಮತ್ತು ಅವ್ರಿಗೋಸ್ಕರ ನಾನು ಪೂಜೆನೆಲ್ಲ ಮಾಡ್ತಾ ಇರ್ತೀನಿ ಗುರುವಾರ. ನನಗಂತೂ ರಾಯರು ತುಂಬ ಸ್ಪೆಷಲ್ಲು. ನಿಮಗೆಲ್ಲ ರಾಯರು ಎಷ್ಟು ಸ್ಪೆಷಲ್ಲು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವಾಗ ಸ್ಲೀಪಿಂಗ್ ಕೋಚಲ್ಲಿ ಬುಕ್ ಮಾಡಿಕೊಂಡು ಹೋಗೋಣ ಬನ್ನಿ. ನಮ್ಮ ಅಜ್ಜಿ ಮತ್ತು ನಮ್ಮ ಅಕ್ಕ ಶ್ರೀ ಏನೆಲ್ಲ ಮಾಡ್ತಿದ್ದಾರೆ ಅಂತ ಅಜ್ಜಿ ಮನೆಗೆ ಹೋಗಿ ನೋಡೋಣ. ಸ್ಪೆಷಲ್ ಅಂತ ಅಂದರೆ ನಮ್ಮ ಅಜ್ಜಿ ಜೊತೆ ಬರೀ ಡಿಸ್ಟರ್ಬೆನ್ಸ್. ಇನ್ನೊಂದು ಏನಂತ ಅಂದರೆ ನಮ್ಮ ಅಜ್ಜಿ ಜೊತೆಲಿ ನಾನು ಮತ್ತು ನಮ್ಮ ಅಕ್ಕನ ಜೊತೆಲಿ ಮೊದಲೇ ಸಲ ಎಲ್ಲಾದರೂ ಈಚೆ ಹೋಗ್ತಿದ್ದೀವಿ ಅಂದರೆ ಅದು ರಾಯರ್ ನೋಡೋಕ್ಕೇನೆ. ನನ್ನ ಮ್ಯಾಕ್ಸು ನನ್ನನ್ನು ಗೇಟ್ ತನಕ ಬಿಡೋಕೆ ಬಂದಿದ್ದಾನೆ. ಗುಡ್ ಬಾಯ್. ಆದರೆ ಬರಬೇಡ ಅಷ್ಟೆ, ಆಯಿತಾ? ಅಲ್ಲೇ ಇರು. ಬೈ ಮ್ಯಾಕ್ಸ್. ಹೋಗು ಹೋಗು ಹೋಗು, ಹೋಗಲ್ಲಿ ಮನೆಗೆ ಹೋಗು, ಮನೆಗೆ ಹೋಗು. Bye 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 bye. ನೀನು ದೊಡ್ಡವನಾಗ್ತಾ ಬರ್ತಾ ಇದೆಯಾ ಅಂತ ಅರ್ಥ. ಬೊಗ್ಳುತ್ತಿದ್ಯಾ ಅಂದ್ರೆ ಹೋಗ್ಬೇಕಾದ್ರೆ. ಬಾಯ್, ಹೋಗ್. ರಾಘವೇಂದ್ರ ಸ್ವಾಮಿ, ರಾಘವೇಂದ್ರ ಹೇಳು. ಸ್ವಾಮಿ ದೇವಸ್ಥಾನ ಹೋಗ್ತಿದೀವಿ. ಏನ ಹೋಯ್ತಾ ಇದ್ದೀವಿ. ಹಾಂ, ಕಣ್ ಕಾಣಿಸುತ್ತೆ ತಾನೆ ನಿನಗೆ? ಯಾಕೆ ಹಾಕೊಂತ ಇದೀಯಾ?
ಮ್ಯಾಕ್ಸ್ ಹೆಂಗ್ ಮಾಡೋದು? ಮ್ಯಾಕ್ಸ್ ಹೆಂಗ್ ಮಾಡ್ತಾನೆ? ನಿಮ್ಮ ಮನೇಲಿ ಐತಲ್ಲ, ನಿಮ್ಮ ಮನೇಲಿ ನಾಯಿ ಹೆಸ್ರೇನು?
ಇಲ್ಲಿ ಈ ತರ.
ಹಾ, ಹೇಳು ಹೇಳು. ಜಾಕ್.
ಬಯೋಗೆ ಕಣೆ.
ಜಾಕು.
ಬರುತ್ತಾ ನಿನ್ಗೆ?
ಸೂರಿ, ಕೇಳಿಸ್ಕೊಂಡೇನೋ?
ನಾನು ಸೂಪರ್. ನಾನು ಸೂಪರ್ ಆಗಿದ್ದೀನಿ.
ಓಯ್ ಓಯ್, ಸೂರಿ ಅಂತ ನೋಡ.
ಅಣ್ಣ, ನಿನ್ಗೊಬ್ ನಿನಗೆ ತಿರ್ಗಾ ರಿವರ್ಸ್ ಮಾತಾಡೋ ನೀನು ಒಬ್ನೇ.
ಹೆಸ್ರೇನಪ್ಪ? ಹೆಸ್ರೇನು ಶ್ರೀ? ಅವ್ರದ್ದು ಹೆಸ್ರೇನಪ್ಪ? ಏ ಅಂತಲ್ಲ.
ಹೆಸ್ರೇನು ಹೇಳು ದಾ, ಹೆಸ್ರೇನು?
ಯಾರ ನೀನ್ ಕರ್ಕೊಂಬಂದಿದ್ದು? ಯಾರು ನೀನ್ ಕರ್ಕೊಂಬಂದಿದ್ದು?
ಹೆಂಗ್ ಕುಯ್ದಿದ್ದು ಉಂಡಿ ಹೆಂಗ ಕುಯ್ದ್ಬಿಟ್ಟಿದ್ದು ಚಲ ಚಲ ಅಂತ.
ಯಾರು?
ತೆಳ್ಳೋ ಸ್ಟ್ರಾಂಗ್ ನೀನ್. ಎಷ್ಟು ನಿನ್ ಶಕ್ತಿ ತೋರ್ಸು, ಶಕ್ತಿ.
ನೀವು ಫಸ್ಟ್ ಅಲ್ಲಿ.
ಚೋಟಿ.
ಹೇ.
ತಿಳ್ಕೊಂಡು ಅವನೇ ಒಂದಿಕ್ ಹೋಯ್ತಾನೆ.
ಹೆಂಗ್ ಹೊಡೆಯೋದು ಅವ್ನಿಗೆ? ಏಯ್, ಸಾಕು.
ಅನ್ನ ಉಣ್ಣತೆ.
ಶಿಲ್ಪ, ಬ್ಯಾಗ್ ಎತ್ಕೊಳೆ. ಓಡ್ರ ಓಡ್ರ, ಹತ್ರ ಹತ್ರ ಆಟೋ ಬಂದಿದೆ ಇಲ್ಲಿ auto. Bye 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 bye.
ಬೇಡ.
ಬೇಡ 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 ಬೇಡ.
ಬಾಯ್.
ಏ, ಇನ್ನೂ ಒಂದು ತಗೊಂಡನೆ. ಹಾ, ಅಷ್ಟೇ ಅಷ್ಟೇ. ಬಾಯ್ ಬಾಯ್.
ಶ್ರೀ, ಅಲ್ಲಿ ದೊಡ್ಡಪ್ಪಂಗೆ ಬಾಯ್ ಮಾಡು. ಬಾಯ್ ಬಾಯ್.
ಇವಾಗ ಬಂದಿದೆ ಕರೆಕ್ಟ್ ಟೈಮಿಗೆ, ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಕಾಯಕ್ಕಾಗ್ದಲ್ಲೇ ಆಟೋ ಬುಕ್ ಮಾಡ್ಕೊಂಡು ಹೊಂಟೋಗ್ಬಿಡೋಣ ಅಂತೆ. ಅಯ್ಯೋ, ಬನ್ನಿ ಹೋಗೋಣ. ಏನಪ್ಪ, ಇನ್ನೊಂದ್ಸಲ ಹೇಳು ಶ್ರೀ. ಯಾರ್ಯಾರು? ನಾನು ಯಾರು? ಐ ಅಮ್ಮುನ ಚಿಕ್ಕಿ ದೀ ಪೋ. ಇನ್ನೊಂದ್ಸಲ ಹೇಳು. ದೀಪು. ಎಲ್ಲಿಗೆ ಹೋಗ್ತಾ ಇದ್ದೀವಿ? ಏನು ನಿನಗೆ ಕೊಡಲ್ಲ, ನನಗಷ್ಟೇ, ನನಗಷ್ಟೇ. ಹ?
ಎರಡು ತಿಂತೀಯಾ?
ಇದ್ದೀನಿ ನಾನು ಆಡದಿದ್ದೀನಿ.
ಹ್ಞೂ, ತಿಂತೀಯಾ? ಮಲ್ಕೊಳಲ್ವಾ?
ಕೂತೇ ಇರ್ತೀಯನಾ?
ಹಾಂ, ಮಲ್ಕೊಳಲ್ವಾ? ನೀನುನೇ ಮಲ್ಕೊಳಲ್ವಾ?
ಇದ್ದೀನಿ ನಾನು.
ಬಿಚ್ಕೊಂಡು ಕೊಡ್ತೀನಿ, ಮಲ್ಕೊಳತ್ತೀಯಾ ಮಲ್ಕೊಳಲ್ವಾ?
ಬಗ್ಗಿದ್ದೀನಿ.
ಹಾಂ, ಗುಡ್ ಬಾಯ್ ತಾನೆ ನೀನು? ಹಾಂ, ಜಾನಿ ಜಾನಿ ಎಸ್ ಪಾಪ ಹೇಳು.
ಜಾನಿ ಜಾನಿ.
ಹಾಂ.
ಜಾನಿ ಜಾನಿ ಅಪ್ಪ
ಏನು ಸಮಾಚಾರ? ಏನು ಸಮಾಚಾರ? ವಾಟರ್ ಬಾಟ್ಲ್ ಬೇಕಾ ನಿನಗೆ? ನೀರು ನೀರು ಬಂಗಾರಿ ನೀರು.
ಬೇಕೇನೋ ನೀರು?
ಜನ ನಮಗೋಸ್ಕರ ರೂಮು ರೂಮ್ ಅಂತ ಇದ್ದಾರೆ. 600 ರುಪೀಸ್ ಫಿಕ್ಸ್ ಆಯಿತು. ಅಲ್ಲಿ ರಾಯರು ದೇವಸ್ಥಾನ. ಇವಾಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಹೋಗೋಣ. ಟಿವಿ ಇದೆ, ಆದರೆ ಕೇಬಲ್ ಇಲ್ಲ.
ನಾವೆಲ್ಲ ಇರೋದು, ಗಂಡಸರ ಏನಿಲ್ಲ ಬಾ.
ಒದ್ದಾಟ. ಏ ಸುಬ್ಬ ಸುಬ್ಬಿ ಶೋಭಾ ಶೋಭಾ.
ಹೇಳ್ದ 12 ಗಂಟೆ ಹೋಗ್ತೀವಿ ನಾವು ಅಂತ.
ನೀನು 1 ಅವರ್ ಎಕ್ಸ್ಟ್ರಾ ಇದ್ರು ಏನೂ ಅದು ಆಗಲ್ಲ. 12 ಗಂಟೆ ಅಂದ್ರೆ 12 ಗಂಟೆಗೆ ಚೆಕ್ಔಟ್ ಮಾಡಂಗಿಲ್ಲ ಅಲ್ವೇನೋ ಗುಂಡ ತಾನೇ? ರೆಡಿ ಆಗೋಣ. ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೀವಿ ಒಳಗಡೆ. ಆಲ್ಮೋಸ್ಟ್ ಒಳಗಡೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಏನಾಗತ್ತೆ. ಹಾಂ, ಏ ಹಿಡ್ಕೊಂಡಿದ್ದೀನಿ, ಬರ ಈ ಕಡೆ ಬಾ. ಏನಾದ್ರೂ ಮಾತಾಡ್ಬೇಕಜ್ಜಿ ನೀನು. ನೀನೇನು ಮಾತಾಡ್ಬೇಡ, ಹಿಂಗೆ ಇರು ನೀನು. ಇವಾಗ ಮಂತ್ರಾಲಯ ಎಂಟ್ರೆನ್ಸ್ ಹತ್ರ ಇದ್ದೀವಿ. ಒಳಗಡೆ ಹೋಗಿ ದರ್ಶನ ಮಾಡೋಣ. ಸ್ವಾಮಿ ಅವ್ರದ ಎಂಟ್ರಿ ಬಸ್ ಅಲ್ಲಿ ನಿಲ್ಸಿದ್ರು, ಅಲ್ಲಿ ರೂಮ್ ಬುಕ್ ಮಾಡಿದ್ವಿ. ಇಲ್ಲಿಂದ ಎಂಟ್ರಿ ಒಳಗಡೆ ಹೋಗೋಣ ಬನ್ನಿ. ಈ ಕಡೆ ಬಾ ಅಜ್ಜಿ, ಈ ಕಡೆ ಬನ್ನಿ.
ಇಲ್ಲಿ ಹೋಟೆಲ್ ಇದೆ. ಮೇ ಬಿ ಪ್ರಸಾದ 12 ಗಂಟೆಗೆ ಇರಬೇಕು. ಶ್ರೀ ಶ್ರೀ ಹಾಯ್ ಮಾಡು, ಹಾಯ್.
ಹೂವ. ಹಾಯ್.
ಅಂಬಾ.
ಅಂಬ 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 ಅಂಬ.
ಇವತ್ತು ಅಷ್ಟೊಂದು ರಶ್ ಎಲ್ಲ ಥರ ಏನೂ ಕಾಣಿಸ್ತಿಲ್ಲ. ಒಳಗಡೆ ಹೋಗಿ ನೋಡಬೇಕು ತುಂಬ ರಶ್ ಇದೆಯಾ ಏನು ಅಂತ. ಕ್ಲಿಪ್ ತಗೊಂಡಿದ್ದೀನಿ, ಹೂವು ಅಲ್ಲಿ ಸಿಗುತ್ತೆ ಮುಟ್ಕೊಳ್ಳೋಣ ಅಂತ. ನಮ್ಮ ಅಜ್ಜಿ ಮತ್ತೆ ನಮ್ಮ ಅಕ್ಕ ಅಲ್ಲಿ ಹಿಂದೆ ಬರ್ತಾ ಇದ್ದಾರೆ. ಇವಾಗ ಒಳಗಡೆ ಹೋಗಿ ರಾಯರ ದರ್ಶನ ಮಾಡಿ ಅದಾದ್ಮೇಲೆ ನಮ್ಮ ಅಜ್ಜಿ ಫಸ್ಟ್ ಟೈಮು ಅವ್ರು ಬಂದಿರೋದು, ನಾನು ಎರಡನೇ ಸಲ ಬಂದಿದ್ದೀನಿ. ನಾನು ನಮ್ಮ ಅಕ್ಕ ಇದೇ ಲಾಸ್ಟ್ ಮಂತಲ್ಲೂ ಅವ್ರು ಎಂಡಲ್ಲಿ ಬಂದಿದ್ರು. ಇದು ಅವಳು ಬರ್ತಿರೋದು ಎರಡನೇ ಸಲ. ಒಳಗಡೆ ಹೋಗೋಣ, ರಾಯರ ದರ್ಶನ ಮಾಡೋಣ. ನಾಮ ಇಡ್ರಿ.
ರಾಮ ರಾಮ ರಾಮ. ನೋಡಮ್ಮ, ಇಷ್ಟಂತೆ ಪಾಲ್ಗೊಳ್ಳಿ.
<laughs>
ಸ್ವಾಮಿ ರಾಘವೇಂದ್ರ ಸ್ವಾಮಿ.
ಸಾಕಷ್ಟೆ, ಅರ್ಧ ಗಂಟೆ ಆಗಿಲ್ಲ, ಆಲ್ರೆಡಿ ಅಳಿಸ್ಕೊಂಡವನೆ. ಆ ಎತ್ತಿಟೆ ತೀಟೆ ಸ್ಟ್ರೆಂಟ್ ಆಗ್ಬಿಟ್ಟಿದೀನಿ. ಯಾಕಂದ್ರೆ ನಾನು ನಿನ್ನೆ ಉಪವಾಸ ಇದ್ದೆ, ರಾಯರಿಗೆ ಮಠಕ್ಕೆ ಬಂದು ಇಲ್ಲೇ ಊಟ ಮಾಡ್ಬೇಕು ಅನ್ನೋ ತರ. ಅದಕ್ಕೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಊಟ ತಿಂದ್ಮೇಲೆ ಸ್ವಲ್ಪ ಸ್ಟ್ರಾಂಗ್ ಆಗ್ತೀನಿ ಅಂತ ಅನ್ಕೊಂತೀನಿ. ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಕಮ್ಮಿನೇ ಮಾತಾಡ್ತೀನಿ ಅಂತ ಅನ್ಕೊಂಡಿದೀನಿ. ನೋಡೋಣ. ಬೇಡ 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 ಬೇಡ, ನಾಮ ಬೇಡ. ರಾಯರ ನೆನೆಯಮ್ಮ. ಇದು ರಾಯರನ ಎಂಟರಿ. ಸಿಕ್ಕಾಪಟ್ಟೆ ಜನ ಏನಿಲ್ಲ, ನಾರ್ಮಲ್ ಆಗಿದ್ದಾರೆ ಒಂದ್ ರೇಂಜಿಗೆ. ಏಯ್, ವಿಡಿಯೋ ಮಾಡಕ್ಕೆ ಬಂದಿರೋದು, ವಿಡಿಯೋ ಮಾಡ್ಬೇಡ ಅಂತ ಇವಳು. ಬೇಡ ಬೇಡ, ನಾನು ಟೈಟಾಗಿ ಗಡ್ಡಿಗೆ ಇಟ್ಕೊಂಡಿದ್ದೀನಿ ಇವಾಗ.
ಬಾರಮ್ಮ, ನಡಿಯ.
ಇವಾಗ ಎಂಟ್ರಿ. ಬೇಡ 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 ಅನ್ನುಶ್ರೀ, ಬೇಡ ಬೇಡ ಅಂತ.
ಇಬ್ರು ಮೂರ್ ಜನ ಹೋಗ್ಬೋದು ಬರ್ರಿ, ಇಬ್ರು ಏನ್ ಹಿಡಿಕಂತ.
ಹಾಯ್ ಮಾಡಲಿ, ಹಾಯ್ ಮಾಡಲಿ, ಹಾಯ್ ಮಾಡು.
ನಮಸ್ಕಾರ ಮಾಡ್ತಾವನು ಸಾಲ ಮುಟ್ಟಿ.
ಅಜ್ಜಿ ಹೆಂಗೈತೆ ದೇವಸ್ಥಾನ ಈಚೆಯಿಂದ? ಚೆನ್ನಾಯ್ತಾ?
ಮ್ಯಾಲ್ಕತ್ ಹೋಗ್ಬೇಕಾ?
ಮೇಲ್ ಕತ್ತದಲ್ಲ, ಇದ್ರೊಳಗಿಂದ ಒಳಗಡೆ ಹೋಗೋದು. ಬರಪ್ಪ. ನಮ್ಮ ಅಜ್ಜಿ ಮೇಲ್ ಹತ್ತು ಹೋಗೋದು ಅನ್ಕೊಂಬಿಟ್ಟವ್ರೆ, ಆದ್ರೆ ಒಳಗಡೆಯಿಂದ ಹೋಗೋದು ಅಂತ ಗೊತ್ತಿಲ್ಲ ಪಾಪ. ಅವ್ರು ಫಸ್ಟ್ ಟೈಮ್ ಬಂದಿರೋದಲ್ಲ, ಹಂಗೆ ಒಳಗಡೆ ಹೋಗೋಣ. ಹೋಗುಮಾ. ಅಷ್ಟೊಂದು ಜನ ಏನಿಲ್ಲ ಲಾಸ್ಟ್ ಟೈಮ್ ಬಂದಿದ್ಕಿಂತ, ಪರವಾಗಿಲ್ಲ, ಒಂದು ರೇಂಜ್ಗೆ ಜನ ಇದ್ದಾರೆ. ಶ್ರೀನ ಎತ್ಕೊಂಡಿದ್ದೀನಿ, ಎತ್ಕೊಂಡು ದರ್ಶನಕ್ಕೆ ಹೋಗ್ತಾ ಇದೀವಿ. ಅಲ್ಲ, ಅದ ಒಳಗಡೆ ಎಲ್ಲ ವಿಡಿಯೋ ಮಾಡ್ಕೊಳಕ್ ಬಿಡಲ್ಲ, ಈಚೆ ಬಂದ್ಬಿಟ್ಟು ಆಲ್ಮೋಸ್ಟ್ ಎಷ್ಟಾಗತ್ತೋ ಅಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೋತೀನಿ ಅಲ್ಲ ಮಗ್ನೆ? ಹ್ಞೂ.
ಬತ್ತಾಳೆ ಬತ್ತಾಳೆ.
ಇದೆಲ್ಲ ಎಂತಕ್ಕೆ ಯೂಸ್ ಮಾಡ್ತಾರೆ, ಇದನ್ನೆಲ್ಲ ಯಾಕೆ ಇಲ್ಲಿ ಇಟ್ಟಿದ್ದಾರೆ ಅನ್ನೋದೇನಾದ್ರೂ ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯ್ತಾ? ಗುರುವಾರ ನೆನೆಯಮ್ಮ, ಗುರುವಾರ ಬಂತಮ್ಮ, ಗುರುರಾಯರ ನೆನೆಯಮ್ಮ. ಇಲ್ಲಿ ರಾಯರಿದ್ದಾರೆ. ಹಾಕೋಣ ಅಂತ ಬಂದೆ. ರಾಯರಿಗೆ ಏನೆಲ್ಲ ಅಭಿಷೇಕ ಮಾಡ್ತಿದ್ದಾರೆ ಅಂತ ಲೈವಲ್ಲೇ ನೋಡ್ಬೋದು. ಸೇಮ್ ಒಳಗಡೆ ಏನಿದಾರೋ ಇಲ್ಲೂ ಅವರೇ, ಸೇಮ್ ಅಲಂಕಾರ, ಸೇಮ್ ಎಲ್ಲ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ವಿಡಿಯೋ ಮಾಡ್ಕೊಂಡು ಪ್ರದಕ್ಷಿಣೆ ಮುಗಿಸಿ ನಮ್ಮ ಅಜ್ಜಿ ಮತ್ತು ನಮ್ಮ ಅಕ್ಕ ಅಲ್ಲಿ ಕೂತಿದ್ದಾರೆ, ತೋರಿಸ್ತೀನಿ. ಅಲ್ಲಿ ಈ ಬುಕ್ಸ್ಗಳೆಲ್ಲ ಇಟ್ಟಿದ್ದಾರೆ. ಇದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ನಿಮ್ಗೂ ಗೊತ್ತಿದ್ರೆ ರಾಯರ ಬಗ್ಗೆ ಯಾರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೋ ಅವರೆಲ್ಲ ತಿಳ್ಕೊಂಡಿರ್ತಾರೆ. ಕ್ಲಾಕ್ ಮೇಲೆ ಸಿಕ್ಕಾಪಟ್ಟೆ ಜನ ಆಗ್ತಾ ಇದ್ದಾರೆ. ಬರ ಹೋಗೋಣ. ಅವ್ವ ಇಲ್ಲೊಂದ್ ಸ್ವಲ್ಪ ಫೋಟೋಸ್ ವಿಡಿಯೋಸ್ ತಕ್ಕೊಂಡು ಹೋಗೋದು. ಹೋಗೋಣ, ನಾಷ್ಟ ಮಾಡೋಣ ಬರ.
ಹ್ಞೂ, ನಡಿ ಹೋಗೋಣ.
ಯಾರು ಏನು ಮಾತಾಡಲ್ಲ ನನ್ನ ಯೂಟ್ಯೂಬ್ ಚಾನಲಲ್ಲಿ. ವೇಸ್ಟ್ ಬಾಡಿಗಳನ್ನ ಕರ್ಕೊಂಡು ಬಂದಿದ್ದೀನಿ. ಅಯ್ಯೋ ದೇವ್ರೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ ಈಚೆ, ಎಲ್ಲಾ ಕಡೆ ಜನ ಜನ. ರಂಗೋಲಿನೆಲ್ಲ ಹೆಂಗ್ ಹಾಳು ಮಾಡಿದ್ದಾರೆ.
ಅಜ್ಜಿ ಬಾ, ಅಲ್ಲಿ ದೇವಸ್ಥಾನ ಇದೆ ಅಜ್ಜಿ, ಅಲ್ಲಿ ದೇವಸ್ಥಾನ. ಸ್ಲಿಪ್ಪರ್ನೆಲ್ಲ ಇಲ್ಲೇ ಆ ಕಡೆ ಬಿಡ್ಬೋದಂತ ಇದೆ, ಬಟ್ ನಾವು ಅಲ್ಲಿ ಈಚೆ ಬಿಟ್ಬಿಟ್ಟು ಬಂದ್ವಿ. ಇಲ್ಲಿ ಇನ್ನೂ ಒಂದು ಅಮ್ಮವ್ರ ದೇವಸ್ಥಾನ ಇದೆ. ಏನಾದ್ರೂ ಮಾತಾಡು ನಾನು ಯೂಟ್ಯೂಬ್ ಚಾನಲಲ್ಲಿ
ಏನ್ ಮಾತಾಡ್ಲಿ?
ಏನಾದ್ರೂ ಮಾತಾಡ್ತಾ ಇರ್ಬೇಕು.
ರಾಘವೇಂದ್ರ ಸ್ವಾಮಿಗೆ ಬಂದಿದ್ದೀವಿ, ದರ್ಶನ ಮಾಡ್ದೋ.
ಹಾ ಹಾ
ಈಗ ತಿಂಡಿ ತಿಂದು ಮನೆ ಕಡೆ ಹೋಯ್ತಾ ಇರ್ಬೇಕು ಬಸ್ ಹತ್ತಿ.
ತೀಟೆ ಸುಬ್ಬಾ, ಗೊಣ್ಣೆ ಸುರ್ಕ ಗೊಣ್ಣೆ ಸುರ್ಕ ಗೊಣ್ಣೆ ಸುರ್ಕ. ದೇವಸ್ಥಾನಕ್ಕೆ ಬಂದ್ವಿ, ಸಮಾಧಾನ ಏನೋ ಆಯ್ತು. ಬಟ್ ಇವರಿಬ್ರು ಏನೂ ಮಾತಾಡ್ತಾ ಇಲ್ಲ, ಒಬ್ಳೆ ಎಷ್ಟಂತ ಮಾತಾಡ್ಲಿ. ಈ ವಿಡಿಯೋನ ಅರ್ಧಕ್ಕೇನೆ, ಹಾಗಂದ್ರೆ ಅರ್ಧಕ್ಕೇನೆ ಅಂತಲ್ಲ. ಲೋ, ನಾನ್ ನಿನ್ಕಿಂತ ದೊಡ್ಡೋಳ್ ಕಣಲ್ಲ, ಯಾಕ ಹೊಡಿತ್ಯಾ ತಗೊಳ. ಹಾ, ಅದಕ್ಕೆ ಈ ವಿಡಿಯೋ ತುಂಬಾ ಲಾಂಗ್ ಆಗಲ್ಲ, ಶಾರ್ಟ್ ಆಗಿ ಶಾರ್ಟ್ ಫಾರ್ಮ್ ಆಗಿ ಮುಗಿಸ್ತೀನಿ. ಇಲ್ಲಿಂದ ಬಸ್ ಬುಕ್, ಇವಾಗ ನಾಷ್ಟ ಮಾಡ್ಬಿಟ್ಟು ಬಸ್ ಬುಕ್ ಮಾಡ್ಕೊಂಡು ಓಡ್ಬೇಕು. ನೋಡೋಣ, ಇವತ್ತು ನೈಟೇ ಮನೆಗೆ ಹೋಗಿ ತಲುಪ್ತೀವಿ, ನೈಟ್ ಹೋಗಿ ಮನೆಗೆ ತಲುಪ್ತೀವಿ ಅಲ್ವೇನೋ. ಪ್ರಸಾದ ಇಸ್ಕೊಂಡು ಇವರಿಬ್ರು ರೆಡಿ ಆಗಿದ್ದಾರೆ ನಾಷ್ಟ ಮಾಡಕ್ ಹೋಗಕ್ಕೆ ಅಂತ. ನಾಷ್ಟ ಮಾಡ್ಕೊಂಡು ಅಲ್ಲಿಂದ ನಾವು ಇವನು ಹಿಡ್ಕೊಳ್ಳೋದೇ ನನಗೆ ಒಂದು ಟಾಸ್ಕ್, ಇವನಿಂದಾನೇ ನನಗೆ ವಿಡಿಯೋ ಮಾಡಕ್ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಇವಾಗ ನಾಷ್ಟ ಮಾಡ್ಕೊಂಡು ಹೋಗೋಣ. ಮಲ್ಕೋತೀಯ? ಮಲ್ಕೊಬಿಡು.
ಅವ್ವ.
ಅವ್ವ ಅಜ್ಜಿ ನಿನಗೆ. ಇಲ್ಲಿ ಹೋಟೆಲಲ್ಲಿ, ಉಡುಪಿ ಹೋಟೆಲಲ್ಲಿ ನಾಷ್ಟ ಮಾಡ್ತಾ ಇದೀವಿ. ಶ್ರೀ, ಏನ್ ಬೇಕು ನಿನಗೆ? ಹಾ, ಮಾತಾಡೋ. ಹಾಯ್, ಏನ್ ಬೇಕು? ಏನ್ ಬೇಕು?
ಅದೇ ಬೇಕು.
ಎಲ್ಲ ಬೇಕು ನಿನ್ಗೆ.
ಕಾಡು.
ಕಾರು.
ಅದೆಲ್ಲ ಬೇಡ.
ಯಾವ ಇಲ್ಲ ಕಣ ಸರ್.
ಏನ್ ಬೇಕು ಹೇಳು? ಹಾ, ಅದು ಬೇಡ, ಅದು ಎತ್ಕೊಂಡು ಹೋಗಕ್ಕಾಗಲ್ಲ.
ಏಯ್, ಅದೆಲ್ಲ ಬೇಡ ಶ್ರೀ ಮಡ್ಗಾಲಿ, ಅದ್ ಬೇಡ. ಅದು ಮನೇಲಿ ಐತೆ ತಾನೆ, ಆಲೆ ಹೊಡ್ದಾಕಿದ್ಯಾ ಈ ತರದ್ದೊಂದು.
ಏನೇನ್ ಬೇಕು ಎಲ್ಲ ಇದೆ.
ಬೇರೆ ತಗೋ.
ನನ್ನ ಫೇವ್ರೆಟ್ ಡಾಕ್ಟರ್ ಕಿಟ್ಟು ಇದೆ. ಡಾಕ್ಟರ್ ಕಿಟ್, ಏ ಡಾಕ್ಟರ್ ಕಿಟ್ ಬೇಕೇನಾ?
ಇದು ತಗೊಳ್ಳೋ, ರಿಂಗ್ ಬಾಲ್ ಗನ್ ಇದೆ ಐತಲ್ಲ, ಪಿಂಗ್ ಪಾಂಗ್ ಗನ್.
ಇದಾ?
ಹಾ.
ಇದೊಂದು ತಗೊಳ್ಳ, ಚಿಕ್ಕ ಚಿಕ್ಕ ಕಾರು.
ಏಯ್, ಐತೆ ಮನೇಲಿ. 12 ಸೆಟ್ ತಂದಿರೋದು ಮನೇಲಿ ಎಲ್ಲ ಐತೆ ಮಡಗೋದು. ಇದೇ ಇರ್ಲಿ ಬಿಡು, ಈ ತರ ಎಲ್ಲ ಅವನ ಹತ್ರ.
ಸೇಬೆಕಾಯಿ ಅಜ್ಜಿ, ನಿನ್ನ ಫೇವ್ರೆಟ್ ಸೇಬೆಕಾಯಿ ತಗೋತೀಯಾ?
ಅಣ್ಣಾಗ ಒಂದು ಕೇಳು, ಎಷ್ಟಪ್ಪ ಸೆಪಕಾಯಿ ಒಂದು?
ಎಷ್ಟು?
ಹಾಂ, ಏನೋ ಕೆಜಿ ಬೇಡ, ಒಂದು ಕೇಳ್ತಾ ಇದ್ದೀವಿ.
100 ರೂಪಾಯಿ ಅಂತ ಕೆಜಿ. 30 ರೂಪಾಯಿ ಒಂದಂತ.
ಹಣ್ಣಾಗಿರೋದು ಕೊಡಿ.
ಒಂದೆರಡು ಕೊಡಿ, ಎರಡು ಕಟ್ ಮಾಡ್ಬಿಟ್ಟು ಕವರ್ಗೆ ಹಾಕ್ಸ್ಕೊಂಬಿಡೋಣ. ಬಸ್ಸಲ್ಲಿ ಕುತ್ಕೊಂಡು ತಿನ್ನಕ್ ಬೇಕಾಗುತ್ತೆ.
ಆಗಲ್ಲ.
ಎಲ್ಗೋತೀಯ? ಕೊಳ್ಳೇಳಿಗ?
ಆಗಲ್ಲ.
ಹಾಂ, ಇನ್ನೆಲ್ಗೋತಿ?
ಆಗಲ್ಲ.
ತೋರಿಸ್ತೀನಿ ತಡಿ ನಿಂಗೆ ಇಕ್ಕದು.
ನಾನು.
ನೀನು ಎಲ್ಲ ಕಂಡುಬಿಟ್ಟಿದ್ಯಾ ಬಿಡು.
ಬಾರ ಜೀವನ, ಇಲ್ಲೇ ಬಿಟ್ಬಿಟ್ಟು ಹೊಂಟೋಗೋಣ ನಾವು. ಬಾ ಬಾ, ಎದೋ ಎದೋ ಅಜ್ಜಿ, ನಿನ್ನ ಆಟ ಸಾಮಾನಲ್ಲಿ ನಿಂದು.
ನೈಟ್ 10 ಗಂಟೆಗೆ ಅಂತ ಯಾವ್ದು ಇಲ್ಲ ಅಂತ ಇಲ್ಲ.
ಸ್ಲೀಪಿಂಗ್ ಕೋಚ್ ಯಾವುದೂ ಇಲ್ವಂತ.
ನೈಟ್ 10 ಗಂಟೆಗೆ ಯಾವ್ದು ಇಲ್ಲ ಅಂತ.
ಇವಾಗ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿದೆ. ನಾವು ಸ್ಲೀಪಿಂಗ್ ಕೋಚಲ್ಲಿ ಹೋಗಬೇಕು ಬೆಂಗಳೂರಿಗೆ, ಆದರೆ ಟ್ರೈನ್ ಟಿಕೆಟು ಈ ಟೈಮಿಗೆ ಸಿಗ್ತಿಲ್ಲ, ಬಸ್ ಟಿಕೆಟು ಈ ಟೈಮಿಗೆ ಸಿಗ್ತಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಟ್ರಾವೆಲ್ ಸೆಂಟರ್ ಇದೆ, ಇಲ್ಲಿ ಹೋಗಿ ಕೇಳೋಣ. ಆಮಾಗೆ ನಾವು 1 ಗಂಟೆಗಿರೋ ಬಸ್ನ 12:30ಗೆ ಬಂದವ್ರೆ ಇವ್ರು ಇಟ್ಕೊಂಡು. ಏನ್ ತಲೆ ನಿಮ್ಗಳ್ದು ಅಂದ್ರೆ ದೇವ್ರೇ ದೇವ್ರೇ.
1 ಗಂಟೆಗೆ ಅಂತ ಹೇಳಿದ್ದು. ಓಕೆ.
1 ಗಂಟೆಗೆ 12 ಕಾಲಿಗೆ ಯಾರಾದ್ರೂ ಬಾ ಅಂತ ಹೇಳ್ತಾರ?
1 ಗಂಟೆಗೆ ಅಲ್ಲಿ ಹೋಗಿ ಹೋಗ್ರಿ ಅಂತ.
ಇಲ್ಲಿ ಈ ಬಸ್ ಸ್ಟ್ಯಾಂಡಲ್ಲಿ ಅಲ್ಲೇ ಆರಾಮಾಗಿ ಮಲ್ಕೋಬೋದಾಗಿತ್ತು ರೂಮಲ್ಲಿ. ಅಯ್ಯೋ ಶ್ರೀ, ತಲೆ ನೋವು ನನ್ಗೆ. ಶ್ರೀ ಡಿಶುಮ್ ಮಾಡು, ಇಲ್ಲಿ ಮಾಡಿಲ್ಲಿ.
ತಗೋರಿ ವಾ.
Popcorn mega popcorn ಕಾಂತಾನ್ popcorn mega ಕಾಂತಾನ್. ಈ ವಿಡಿಯೋ ಇಷ್ಟೇನೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀ, ಸಬ್ಸ್ಕ್ರೈಬ್ ಮಾಡಿ ಅನ್ನು ಹೇಳು.
ಟ್ರೈ ಮಾಡು.
ಸಬ್ಸ್ಕ್ರೈಬ್ ಮಾಡಿ ಹೇಳ. Okay guys, bye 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 ಮಾಡು, ಬಾಯ್ ಮಾಡು.
ಬಾಯ್.